ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ಏನು ಮಾಡಾಕತ್ತೇವಂದರೆ, ನಾಳೆಗೆ ಎಳ್ಳಮಾಸೆ ಇದೆ, ಅದಕ್ಕೆ ಇವತ್ತು ಎಮ್ಮೆ ಎಲ್ಲ ತೊಳ್ಯಾಕತ್ತೇವೆ ನೋಡಿ. ನಮ್ಮ ಕುಮಾರ್ ಹೆಂಗೆ ತೊಳಿಲಾಕ್ತಾನೆ ಎಮ್ಮಿನ. ಕುಮಾರ್, ಏನು ಮಾಡಾಕತ್ತೀಯಪ್ಪಿ? ಏ ಕುಮಾರ್, ಏನು ಮಾಡಾಕತ್ತಿ? ಎಮ್ಮಿ ತೊಳಿಲಾಕತ್ತಿ ನೋಡಿ. ಸಾಬಾನ್ ಹೆಂಗೆ ತೊಗೊಂಡಾನ, ಸಾಬಾನ್ ಹಚ್ಕಿಸಿನ ಇವತ್ತು ಎಮ್ಮಿ ತೊಳಿಲಾಕತ್ತೇವೆ ನಾವು. ಎಳಮಾಸೆ ಇದೆ ಅಂತ ಅದ್ರ ಸಲ್ಯಾಗ ಎಲ್ಲ ಎಮ್ಗಳೆಲ್ಲ ಸ್ವಚ್ಛ ಮಾಡ್ಬೇಕು. ಅದಕ್ಕೆ ಈಗ ಆಚೆ ಕಡೆ ಎಮ್ಗಳು ತೊಳಿಬೇಕು. ಇದು ಒಂದೇ ಎಮ್ಮಿನ ನಮ್ಮ ಕುಮಾರ್ ತೊಳಿಲಾಕತ್ತಾನ. ಇವತ್ತು ಸಾಲಿಗೆ ಹೋಗಿಲ್ಲ ಅವ, ನಾಳೆಗೆ ಎಳಮಾಸೆ ಅದ, ಅದ್ರ ಸಲ್ಯಾಗ ಪೂಜೆ ಮಾಡ್ತಾರೆ ಎಲ್ಲರೂ ಹೊಲ್ದಾಗ ಅದ್ಕಿಸಿನ. ನಮ್ಮ ಆರುಷ್ ನೋಡಿ, ನಾನು ಆರುಷ್ ಇಲ್ಲಿ ನಿಂತಾನ. ಹಾಂ, ಅವನು ಒಂದು ಎಮ್ಮಿಗೆ ತೊಳಿತೀನಿ ಅನ್ನಕತ್ತಾನ ನಮ್ಮ ಆರುಷ. ಪಾಂಡ್ರೇನಾಕಿ. ಮತ್ತು ನಮ್ಮ ಕುಮಾರ್ ನೋಡಿ, ಸಾಲಿಗೆ ಯಾಕೆ ಹೋಗಿಲ್ಲ ಅಂದರೆ ಎಮ್ಮಿ ತೊಳಿತೀನಿ ನಾನು ಅದಕ್ಕೆ ಕಿಶಿನ ಎಮ್ಮಿ ಸಲ್ಯಾಗ ಅವ ಸಾಲಿ ಬಿಟ್ಟಾನ ಇವತ್ತ. ನೋಡಿ, ಸಾಬಾನ್ ಹ್ಯಾಂಗೆ ಹಚ್ಕಿಸಿನ ತೊಳಿಲಾಕತ್ತಾನ. ನಮ್ಮ ಎಮ್ಮಿಗಳ ಹೊಡ್ಯಾಲ, ಭಾಳ ಶಾಣೆ ಅದಾವ ನೋಡಿ. ತಳಗ ನೀರು ಕುಡಿಲಾಕತ್ತದ ಎಮ್ಮಿ. ಅವ ಮ್ಯಾಟ್ ತೊಳಿಲಾಕತ್ತಾನ ಎಮ್ಮಿಗೆ. ನಾ ತೊಳಿತೀನಿ ಅಂದರೆ ಬ್ಯಾಡ ಮಮ್ಮಿ, ನಾನು ತೊಳಿತೀನಿ ಅದ್ಕಿಶಿನ ಅನ್ನಾಕತ್ತಾನ. ಅದಕ್ಕೆ ತೊಳಿಲಿ ಅದ್ಕಿಶಿ ನಾನು ಬಿಟ್ಟಿನಿ. ನೋಡಿ ಹ್ಯಾಂಗೆ ಜಿಗದ್ ಜಿಗದ್ ತೊಳಿಲಾಕತ್ತಾನ ನಮ್ಮ ಕುಮಾರ್ ಎಮ್ಮಿನ. ಕುಮಾರ್, ಆಯಿತು ತೊಳಿದ್ವಾ? ಇನ್ನ ಸಾಬಾನ್ ಹಚ್ತೀಯೇನು? ಹಾಂ, ಹಚ್ ಹಚ್. ಭೋಗಣಿ ತೊಗೊಂಡು ನಾನು ಒಂದು ತಲೆ ಮ್ಯಾಲೆ ಹ್ಯಾಂಗೆ ಎಮ್ಮಿ ಎಟ್ ಭಾಳ ಶಾಣೆ ಅದ ಅದು. ಎಮ್ಮಿ ಹ್ಯಾಂಗೆ ನಿಂತದ ನೋಡಿ. ಮತ್ತು ನಾಳೆಗೆ ಎಳಮಾಸ್ಯಾಗ ಎಲ್ಲ ಹೋಳ್ಗೆ ಮತ್ತು ಸಜ್ಜಿ ರೊಟ್ಟಿ ಮತ್ತು ಕಡ್ಲೆ ಪಲ್ಯ, ಇವು ಬದ್ನಿಕಾಯಿ ಅವೆಲ್ಲ ಮಾಡ್ಕೊಂಡು ಬರ್ಬೇಕು ನಾಳೆಗೆ. ಅದ್ರ ಸಲುವಾಗಿ ಇವತ್ತು ನಾಳೆಗೆ ಭಾಳ ಕೆಲಸ ಆಗ್ತಾವ ಅದ್ಕಿಸಿ ಇವತ್ತು ಎಮ್ಮಿ ತೊಳಿಲಾಕತ್ತೀವಿ. ಇವತ್ತು ಸ್ವಚ್ಛ ಮಾಡ್ತೇವೆ ಎಮ್ಮಿಗಳ್ನ. ಮತ್ತು ಮೊನ್ನೆ ಎಮ್ಮಿನ ಎಲ್ಲ ಬೋಳ್ಸಿದೆವು. ನಮ್ಮ ಕುಮಾರ್ ಸಾಲಿಗೆ ಅಂದರೆ ಬ್ಯಾಡ ಅಂತಾನ, ಎಮ್ಗೊಳಗಂದ್ರೆ ಅವನಿಗೆ ಭಾಳ ಇಷ್ಟನ. ಎಮ್ಗೊಳ್ದು ಹ್ಯಾಂಗೆ ಮಾಡ್ತಾನೆ ನೋಡಿ. ಬ್ರಸ್ಲವು. ಮತ್ತು ನಾನು ಕಬ್ನಾಗ ನೀರು ಚಾಲು ಮಾಡೀನಿ, ನೀರು ಉಣ್ಸಾಕತ್ತೀನಿ ಹಾಗೆ. ಈಗ ಟೈಮ್ ಅಂತ್ರೆ 12 ಗಂಟೆ ಆಗ್ಯದ. ಭಾಳ ಹೊತ್ತಾಯ್ತು ನಾವು ಬಂದು ಕಿಸಿ ಹೊಲದಾಗ. ಬ್ರಷ್ಲೆ ತಿಕ್ಲಾಕತ್ತಾನ ಎಮ್ಮಿಗ. ಓಡಿ ಬಾಜು ಧೋಯ್ನಿ. ಪಾಣಿ ಹಾಲ್, ಪಾಣಿ ಹಾಲ್, ಪಾಣಿ ಹಾಲ್ ಸೆ ಸುಖಾಗೋ, ಪಾಣಿ ಹಾಲ್ ढेर. ಪಾಣಿ ಹಾಲ್ ऊपर भेसी पर. बादली माहिती झाली.
ನೋಡಿ, ನೀರು ಹ್ಯಾಂಗೆ ಹಾಕ್ಲಾಕತ್ತಾನ. ನಮ್ಮ ಕುಮಾರ್ದ ಎಮ್ಮೆ ಅದು. ಮನುಷ್ಯರಿಗೆ ಒಂದು ಒಂದು ಎಮ್ಮಿನ ಮಾಡಿಬಿಟ್ಟಿದ್ದೆವು ನಾವು. ನಮ್ಮ ಕುಮಾರ್ದು ಒಂದು ಎಮ್ಮಿ, ನಮ್ಮ ಅಂಕಿತಾದ ಒಂದು ಎಮ್ಮಿ, ನಮ್ಮ ಆರುಷ್ದು ಒಂದು ಎಮ್ಮಿ, ನಮ್ಮದು ಒಂದು ಎಮ್ಮಿ, ಹಿಂಗೆ ಮಾಡಿಬಿಟ್ಟಿದ್ದೆವು. ಹಾಂ, ಢೇರ್ छोड़ा ಪಾಣಿ ಹಾಕಿ. ನೋಡಿ ಫ್ರೆಂಡ್ಸ, ನಮ್ಮ ಕುಮಾರ್ ಹೆಂಗೆ ತೊಳ್ದಾನ ಎಮ್ಮಿಗ ನೋಡಿ, ಮ್ಯಾಲ ಮ್ಯಾಲ ಹೆಂಗೆ ನೀರು ಹೊಡಿಸ್ಲಾಕತ್ತಾನ ನೋಡಿ. ಎಷ್ಟು ಸ್ವಚ್ಛ ತೊಳ್ದಾನ ನೋಡಿ ಎಮ್ಮಿಗ. ಹಾಂ, ನಮ್ಮ ಆರುಷ್ದ ಎಮ್ಮಿ ನೋಡಿ ಅದಂತ. ಹಾಂ, ಅವನು ನಾನು ಇದು ನಂದು ಎಮ್ಮಿಗೆ ನಾ ತೊಳಿತೀನಿ ಅನ್ನಕತ್ತಾನ ನೋಡಿ. ನಮ್ಮ ಅಂಕಿತಾನ ಹೊಂಟ ನೋಡು, ಆ ಎಮ್ಮಿ ಕರ ತೊಳಿಲ. ಹಾಂ, ನಮ್ಮ ಕುಮಾರ ಅಲ್ಲಿ ನೀರು ತುಂಬ್ಕೊಂಡು ಬರಾಕತ್ತಾನ. ಅಲ್ಲಿ ನೀರು ಚಾಲು ಮಾಡೀನಿ ಕಬ್ನ್ಯಾಗ. ನೋಡಿ, ಅಲ್ಲಿ ಹ್ಯಾಂಗೆ ತುಂಬ್ಲಾಕತ್ತಾನ ನೀರು. ಹುಡುಗರ ಸಾಲಿಗೆ ಹೋಗ್ಲಾಕ ಒಲ್ ಅಂತಾರ, ಬರೇ ಹೊಲ್ದಾಗಿನ ಕೆಲಸ ನಾನು ಹ್ಯಾಂಗೆ ಮಾಡ್ತೀನಿ ನೋಡು, ಹಾಗೆ ಹೊಲ್ದಾಗ ಕೆಲಸ ಮಾಡ್ಲಾಕ ಇಷ್ಟಪಡ್ತಾರೆ ಹುಡುಗರು. ಎಟ್ಟತ್ತು ಅವ್ರಿಗೆ ಸಾಲಿಗೆ ಜಬ್ರಿಲ ಕಳಿಸ್ಬೇಕ. ಇವತ್ತು ಎಮ್ಮೆ ತೊಳೆದಾಯ್ತು, ಅವ್ನು ಕಿವಿ ಮ್ಯಾಲೆ ಬಿತ್ತಂದ್ರೆ ಆಯಿತು, ಅವ್ನು ಸಾಲಿನೇ ಬಿಟ್ಟು ಬಿಡ್ತಾನೆ ನಮ್ಮ ಕುಮಾರ್. ಹಲೋ ಫ್ರೆಂಡ್ಸ, ನೋಡಿ ಆ ಕರಾಗ ನಮ್ಮ ಆರುಷ್ ನೋಡಿ ಒಂದು ಬ್ರಷ್ ತಗೊಂಡಾನ, ಹ್ಯಾಂಗೆ ತಿಕ್ಲಾಕತ್ತಾನ ನೋಡಿ ಸಾಬಾನ್ ತಗೊಂಡ್ ಕಿಶಿನ. ನೋಡಿ ಆರುಷ್, ಏನು ಮಾಡಾಕತ್ತಿ? ಆರುಷ್, ಏನು ಮಾಡಾಕತ್ತಿ? ಹಾಂ, ಏನು ಮಾಡಾಕತ್ತಿ? ಕರ ತೊಳಿಲಾಕತ್ತಿ ಏನು? ಕರ ತೊಳಿಲಾಕತ್ತಾನಂತ. ನಮ್ಮ ಮಾತ್ನಾಗ ನಾ ಧೋರಿಚಿ ಅನ್ನಾಕತ್ತಾನ, ಆದರೆ ತೊಳಿತೀನಿ ಅಂದಾಗ ನೋಡಿ ಹ್ಯಾಂಗೆ ತೊಳಿಲಾಕತ್ತಾನ ಇಬ್ಬರು, ನಮ್ಮ ಅಂಕಿತ ನಮ್ಮ ಆರುಷ್ ಕೂಡಿ. ನೋಡಿ, ಕಾಲಿಗೆ ಬ್ರಷ್ಲೆ ತಿಕ್ಲಾಕತ್ತಾನ. ಎಮ್ಮಿ ಕರಾನ ತೊಳಿಲಾಕತ್ತಾರ ನೋಡಿ. ಸಾಬಾನ್ ಹಚ್ಚಾರ ಎಮ್ಮಿ ಕರಾಗ. ಹ್ಞೂ, ನಮ್ಮ ಅಂಕಿತಾ ನೀರು ಹಾಕಾಕಿ, ನಮ್ಮ ಆರುಷ ತೊಳ್ಯಾವ. ಹಾಂ, ಹಂಗಾದು ನನಗೆ ನೀರು ಹಾಕೋಣ. ಅದಕ್ಕೆ ನಾನು ಇದು ಆಚೆ ಕಡೆ ಎಮ್ಮಿನ ತೊಳೆದೀನಿ ಈಗ. ನೋಡಿ, ಆ ಎಮ್ಮಿನ ತೊಳೆದೀನಿ, ತೊಳೆಗೆಲ್ಲ ಸ್ವಚ್ಛ ಮಾಡೀನಿ ನೋಡಿ. ಮತ್ತು ಇದು ಎಮ್ಮಿನ ತೊಳೆದೀನಿ, ಅದನ್ನು ಸ್ವಚ್ಛ ಮಾಡೀನಿ ತೊಳೆಗ. ಇದು ಎಮ್ಮಿನ ತೊಳಿಬೇಕಾ.
ನೋಡಿ ಫ್ರೆಂಡ್ಸ್, ನಾನು ಇದು ತೊಳಿತೀನಿ ನೋಡಿ. ಈ ಎಮ್ಗಳ ಸ್ವಚ್ಛ ಇರ್ಬೇಕು. ನಾನು 2 ದಿನ ಬಿಟ್ಟು ಕಿಸಿನ್ ದಿನ ದಿನಾನೇ ತೊಳಿತೀನಿ.
सबसे बड़ी वो देखो, देख लो उधर। यहाँ पे हमारी और एक भैंसी है, उधर एक है, छोटी बच्ची है।
ಏ, ಕನ್ನಡ ಮಾತಾಡ್ಬೇಕು. ಅವ್ರು ಕುಮಾರ, ನಮ್ಮ ಕುಮಾರ ಕನ್ನಡ ಸಾಲಿ ಕಲಿಲಾಕ್ತಾನ ಖರೆ, ಅವನಿಗೆ ಕನ್ನಡ ಬರಲ್ಲ, ಹಿಂದಿ ಮಾತಾಡ್ತಾನೆ. ಒಂದ್ ಕಲ್ ತಗೊಂಡಿನಿ, ಕಲ್ಲೆ ತಿಕ್ಲಾಕತ್ತೀನಿ ನೋಡಿ ಎಮ್ಮಿಗ. ಎಮ್ಮಿ ಹ್ಯಾಂಗ ನಿಂತಾವ ನೋಡಿ, ಕಲ್ಲೆ ತಿಕ್ಕಾನ. ಒಂದ್ ಕಲ್ ತಗೊಂಡಿನಿ.
ಇದು ದೊಡ್ಡ ದೊಡ್ಡ.
ದೊಡ್ಡ ಎಮ್ಮಿ.
ಇದು ಸಣ್ಣ ಎಮ್ಮಿ.
ಹಾ, ಅದು ಸಣ್ಣ ಎಮ್ಮಿ. ಎಮ್ಗಳದೇ ಮಾಡ್ನಿ, ಸಾಲಿ ಕಲಿಬೇಡ. ಹೋಯ್. ನೋಡಿ, ನೀರ್ ಹಾಕ್ದಂದ್ರೆ ಎಮ್ಗಳು ಎಷ್ಟು ಚಂದ ನಿಂದಿರ್ತಾವ ನೋಡಿ. ಏಯ್! ಏಯ್! ನೋಡಿ, ಎಷ್ಟು ಸ್ವಚ್ಛ ಆಗಿದೆ ನೋಡಿ ಎಮ್ಮಿನ.
ಗೋಬರ್, ಗೋಬರ್ ಇದು.
ಮತ್ತೆ ಇದಕ್ಕೂ ತೊಳಿಬೇಕು ನೋಡಿ ಈ ಥರನ. ಎಮ್ಮಿ ತೊಳ್ದೀನಿ, ಹೇಗೆ ತೊಳೆದು ಎಲ್ಲ ಸ್ವಚ್ಛ ಮಾಡ್ತೀನಿ. ಒಂದು ಬಕೆಟ್ ನೀರು ತಗೊಂಡು ಕಿಶಿನ ಎಲ್ಲ ತೊಳೆದು ಸ್ವಚ್ಛ ಮಾಡ್ಕೋತೀನಿ. ಎವಡಿ.
ಬರಲ್ಲ ಬಂತು.
फरलान दे। फरलान दे रे। फरलान दे मने।
ನೋಡಿ ಫ್ರೆಂಡ್ಸ, ಆ ಕರಾನ ತೊಳೆದಾರ ಹುಡುಗರ. ನಾನು ಈ ಕಡೆ ಎಲ್ಲ ಸ್ವಚ್ಛ ಮಾಡಿ ನೋಡಿ, ತೊಳೆದು ಕಿಸಿ ಎಮ್ಗಳ ನೋಡಿ ಎಷ್ಟು ಚಂದ ಆಗಿದೆ. ಎಮ್ಗಳು ಎಷ್ಟು ಕರ್ರಗ ಹ್ಯಾಂಗ ಸ್ವಚ್ಛ ಆಗಿದೆ ನೋಡಿ. ನೋಡಿ ತಳಗ ನಾವು ಎಮ್ಮಿ ತೊಳ್ಯಾಕತ್ತೀನಿ, ಅವ್ರು ನಾನು ತೊಳಿತೀನಿ ನೀನು ತೊಳಿತೀನಿ ಅಂತ ಕಿಸಿ ಎಲ್ಲರೂ ಜಗಳ ಆಡಾಕತ್ತಾರ ನಮ್ಮ ಹುಡುಗರು. ನಮ್ಮ ಅಂಕಿತಾ ಮತ್ತು ನಮ್ಮ ಕುಮಾರ ಮತ್ತು ನಮ್ಮ ಆರುಷ್ ಮೂರು ಮಂದಿ ನೋಡಿ ಜಗಳ ಮಾಡಾಕತ್ತಾರ. ನೋಡಿ ಎಮ್ಮೆ ಹೆಂಗೆ ಮಾಡಾಕತ್ತದ. ತೊಳ್ದೀನಿ, ಅವು ಹ್ಯಾಂಗೆ ಕುಣಿಲಾಕತ್ತದ ನೋಡಿ ಕರಾನ ಹುಡುಗರು ತೊಳ್ಯಾನ. ನೋಡಿದ್ರೆ ಫ್ರೆಂಡ್ಸ, ನಾನು ಎಮ್ಮೆ ಎಲ್ಲ ತೊಳೆದು ಸ್ವಚ್ಛ ಮಾಡೀನಿ. ನಾಳೆಗೆ ಎಳಮಾಸೆ ಹಬ್ಬ ಮಾಡ್ಬೇಕು. ಹಬ್ಬಗೆ ಏನೇನು ಮಾಡ್ಬೇಕಂತ ಮಾಡ್ಕೊಂಡಿರ್ಬೇಕಂತ ಅನ್ಕೋತಾ ಇದ್ದೀನಿ. ಅಂದರೆ ಸಜ್ಜಿ ರೊಟ್ಟಿ ಮತ್ತು ಶೇಂಗಾದ ಹಿಂಡಿ ಮತ್ತು ಉಸುಳಿ, ಬದ್ನಿಕಾಯಿ ಪಲ್ಯ ಮತ್ತು ಅನ್ನ ಮತ್ತು ಬ್ಯಾಳೆ, ಕಡ್ಲೆ ಬ್ಯಾಳೆ ಹೋಳ್ಗೆ ಮತ್ತು ಶೇಂಗಾದ ಹೋಳ್ಗೆ, ಅವೆಲ್ಲ ಸಜ್ಜಿ ರೊಟ್ಟಿ ಎಲ್ಲ ಮಾಡ್ಬೇಕಂತ ಮಾಡೀನಿ. ಆದರೆ ನಾನು ನಾಳೆಗೆ ಮಾಡೋ ಮುಂದೆ ನಿಮ್ಮ ಕೂಡ ಶೇರ್ ಮಾಡ್ತೀನಿ. ನನ್ನ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಬಾಯ್.